ಸಾರಿಗೆ ನೌಕರರ ಪ್ರಮುಖ ಬೇಡಿಕೆ ಏಳನೇ ವೇತನ ಜಾರಿ ಕನಸಾಗಿ ಉಳಿಯುವುದೇ? ಸಿದ್ದರಾಮಯ್ಯ ಸರ್ಕಾರ ಟೊಳ್ಳು ಭರವಸೆ ನೀಡಿ ಸಾರಿಗೆ ನೌಕರರನ್ನು ಮೂರ್ಖರನ್ನಾಗಿಸಿತೆ ಎಂಬ ಅನುಮಾನ ಇತ್ತೀಚಿನ ಬೆಳವಣಿಗೆ ನೋಡಿದರೆ ಸಂಶಯ ಬಾರದೇ ಇರದು. ಏಕೆಂದರೆ ಮೊದಲು ಸಭೆ ಕರೆದು ಅನಂತರ ಮುಂದೂಡಲಾಯಿತು. ಮತ್ತೆ ಸಭೆ ಕರೆದು ಮೇಲ್ನೋಟಕ್ಕೆ ಸಾರಿಗೆ ನೌಕರರ ಕೆಲವು ವಿಷಯಗಳನ್ನಷ್ಟೇ ಚರ್ಚಿಸಿ ಮತ್ತೆ ಸಭೆ ಮುಂದೂಡಿದೆ. ಅದರಲ್ಲೂ ಸಾರಿಗೆ ನೌಕರರ ಪ್ರಮುಖ ಎರಡು ಸಂಘಟನೆಗೆ ಪ್ರತ್ಯೇಕ ಸಮಯ ನೀಡಿ ಸಭೆ ನಡೆಸಿತು. ಇಲ್ಲಿ ಸಂಘಟನೆಯ ಜಗಳ ಸರ್ಕಾರಕ್ಕೆ ಲಾಭ ತಂದೊಡ್ಡಿದರೆ ಸಾರಿಗೆ ನೌಕರರಿಗೆ ಇಕ್ಕಟ್ಟಿನಲ್ಲಿ ಸಿಲುಕಿಸಿದೆ. ಸಂಘಟನೆ ಒಗ್ಗಟ್ಟಾಗಿ ಇದ್ದರೆ ಬಹುಶಃ ಮೊದಲನೇ ಸಭೆಯಲ್ಲಿ ಎಲ್ಲವೂ ಚರ್ಚೆಯಾಗಿ ಅಂದೇ ಕೆಲವು ಪ್ರಮುಖ ಬೇಡಿಕೆ ಹಾಗೂ ಹಿಂಬಾಕಿ ಬಿಡುಗಡೆಗೆ ಆದೇಶ ಜಾರಿಯಾಗುತ್ತಿತ್ತು. ಇತ್ತ ಸಾರಿಗೆ ನೌಕರರ ಬೇಡಿಕೆ ಸರ್ಕಾರಕ್ಕೆ ತಲೆಬಿಸಿಯಾಗಿ ಪರಿಣಮಿಸಿದೆ. ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆ ನೌಕರರ ಪ್ರಮುಖ ಬೇಡಿಕೆ 2020 ಮತ್ತು 2024ರ ವೇತನ ಪರಿಷ್ಕರಣೆಯ ಹಿಂಬಾಕಿ ಜೊತೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಿದಂತೆ ನಿಗಮದ ನೌಕರರಿಗೆ ಶೇಕಡ 2.25ರಷ್ಟು ತುಟ್ಟಿ ಭತ್ಯೆ ನೀಡಬೇಕಿದೆ. ಹಾಗಾಗಿ ಸರ್ಕಾರಕ್ಕೆ ನೌಕರರ ಬೇಡಿಕೆ ದುಬಾರಿಯಾಗುತ್ತಿದೆ. ಶಕ್ತಿ ಯೋಜನೆಯಡಿ ಈಗಾಗಲೇ ನೀಡಬೇಕಿರುವ ಮೊತ್ತವೇ 6,000 ಕೋಟಿ ರೂಪಾಯಿ ಮೀರಿದೆ. ಚುನಾವಣಾ ಪ್ರಣಾಳಿಕೆ ಸೇರಿ ನಾನಾ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಸಿಎಂ ಮನೆ ಮುಂದೆ ಏಪ್ರಿಲ್ 15ರಂದು ನಡೆಸಲು ಉದ್ದೇಶಿಸಿರುವ ಧರಣಿ ಕುರಿತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕರೆದಿರುವ ಸಂಧಾನ ಸಭೆ ಫಲಪ್ರದವಾಯಿತೇ? ಹೀಗೊಂದು ಪ್ರಶ್ನೆ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ 1.16 ಲಕ್ಷ ನೌಕರರನ್ನು ಕಾಡುತ್ತಿದೆ. ಈ ಸಲದ ಬಜೆಟ್ನಲ್ಲಿಯೇ ಬೇಡಿಕೆ ಈಡೇರುವ ನಿರೀಕ್ಷೆಯಿತ್ತು. ಆದರೆ ನಿಗಮದ ನೌಕರರ ಪಾಲಿಗೆ ಬಜೆಟ್ ಟುಸ್ಸಾಗಿದೆ. ಪ್ರತಿ ಬಾರಿ ಸಂಘಟನೆಗಳು ಧರಣಿ ಮುಷ್ಕರಕ್ಕೆ ಕರೆ ಕೊಟ್ಟ ಮರುಗಳಿಗೆಯಲ್ಲಿ ಸಂಧಾನಕ್ಕೆ ಕರೆಯುವುದು, ದಿನ ನಿಗದಿಯಾಗಿದ್ದರೂ ಸಲ್ಲದ ನೆಪ ಹೇಳಿ ಎರಡು ಮೂರು ಬಾರಿ ವಿನಾಕಾರಣ ಮುಂದೂಡುತ್ತಿರುವುದು ನೌಕರರಲ್ಲಿ ಬೇಸರ ಮೂಡಿಸಿದೆ. ಹಾಗಾಗಿ ಸಮಿತಿ ಏಪ್ರಿಲ್ 15ರಂದು ಅಂತಿಮವಾಗಿ ಸಿಎಂ ಮನೆ ಮುಂದೆ ಧರಣಿ ನಡೆಸಲು ತೀರ್ಮಾನಿಸಿತು. ಇದು ಸರ್ಕಾರ, ಮುಖ್ಯಮಂತ್ರಿ ಹಾಗೂ ಸಾರಿಗೆ ಸಚಿವರಿಗೆ ಮುಜುಗರ ಉಂಟು ಮಾಡಿತು. ಹಾಗಾಗಿ ಸಮಿತಿ ಮುಖಂಡರನ್ನು ಒಳಗೊಂಡ ಸಭೆ ನಿಗದಿಪಡಿಸಲಾಯಿತು. ಜೊತೆಗೆ ನೌಕರರ ಬೇಡಿಕೆ ಕುರಿತು ಅಗತ್ಯ ಪಟ್ಟಿ ಸಿದ್ಧ ಮಾಡಿಕೊಳ್ಳುವಂತೆ ಇಲಾಖೆ ಕಾರ್ಯದರ್ಶಿ ನಿಗಮಗಳ ವ್ಯವಸ್ಥಾಪಕರಿಗೆ ಸೂಚಿಸಿತು ಎನ್ನಲಾಗಿದೆ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರಿಗೆ ಸಮಾನ ವೇತನ ನೀಡುವುದಾಗಿ ಘೋಷಿಸಿತ್ತು. ಇದೀಗ ಪಕ್ಷ ಅಧಿಕಾರ ಚುಕ್ಕಾಣಿ ಹಿಡಿದು 2 ವರ್ಷ ಕಳೆದಿದೆ. ಅಲ್ಲದೆ ಪಕ್ಷದ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರಮುಖವಾಗಿರುವ ಶಕ್ತಿ ಯೋಜನೆ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದ ಕೀರ್ತಿ ಸಾರಿಗೆ ನೌಕರರಿಗೆ ಸಲ್ಲುತ್ತದೆ. ನಿತ್ಯ 1 ಕೋಟಿ 25 ಲಕ್ಷ ಪ್ರಯಾಣಿಕರಿಗೆ ಉಚಿತ ಸೇವೆ ಒದಗಿಸಿ ಸರ್ಕಾರಕ್ಕೆ ಹೆಸರು ತಂದುಕೊಟ್ಟಿದೆ. ಆದರೆ ಇದೇ ಸರ್ಕಾರ ತಾನೇ ಕೊಟ್ಟ ಭರವಸೆ ಈಡೇರಿಸಲು ಮೀನಮೇಷ ಎಣಿಸುತ್ತಿರುವುದು ನೌಕರರಲ್ಲಿ ನಿರಾಶೆ ಮೂಡಿಸಿದೆ.
ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ನೀಡಿದೆ. ಇನ್ನು ನಿಗಮದ ನೌಕರರ ಬೇಡಿಕೆ ಈಡೇರಿಸಿದರೆ ಹೆಚ್ಚುವರಿ ಸಾವಿರಾರು ಕೋಟಿ ರೂಪಾಯಿ ಹೊಂದಿಸಲು ಸರ್ಕಾರ ಪೇಚಿಗೆ ಸಿಲುಕಲಿದೆ ಎಂಬುದು ತಜ್ಞರ ಅಭಿಪ್ರಾಯ. ಒಂದು ವೇಳೆ ಸರ್ಕಾರ ಸಂಧಾನ ಈ ಬಾರಿಯೂ ವಿಫಲವಾದರೆ ನೌಕರರು ಬೀದಿಗಿಳಿಯುವುದು ಶತಸಿದ್ಧ ಎನ್ನಲಾಗುತ್ತಿದೆ. ಮತ್ತೊಂದೆಡೆ ಸರ್ಕಾರ ಕೇವಲ ತಮ್ಮನ್ನು ಹೊರಗಿಟ್ಟು ಕೇವಲ ಕಾರ್ಮಿಕ ಸಂಘಟನೆಗಳನ್ನು ಮಾತ್ರ ಸಂಧಾನಕ್ಕೆ ಕರೆದಿರುವುದು ನಿಗಮಗಳ ನೌಕರರ ಮೂಲಭೂತ ಹಕ್ಕುಗಳ ವಿಚಾರ ವೇದಿಕೆ ಆಕ್ಷೇಪಿಸಿದೆ. ತಾವು ಕೂಡ ನಿಗಮಗಳ ನೌಕರರಾಗಿದ್ದು ಇದೇ ಬೇಡಿಕೆ ಕುರಿತು ಸಾಕಷ್ಟು ಬಾರಿ ಹೋರಾಟ ಮಾಡಿದ್ದೇವೆ. ಆದರೆ ಸರ್ಕಾರ ಒಡೆದಾಳುವ ನೀತಿ ಅನುಸರಿಸುತ್ತಿರುವುದು ಸರಿಯಲ್ಲ ಎನ್ನುತ್ತಿದ್ದಾರೆ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ತಿಪ್ಪೇಶ್ವರ್ ಅಣಜಿಯವರು. ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆ ಕೂಡಲೇ ಈಡೇರಿಸಬೇಕು. ನೌಕರರ ಹಿತಾಸಕ್ತಿ ಕಾಪಾಡುವುದು ಸರ್ಕಾರದ ಜವಾಬ್ದಾರಿ ಎನ್ನುತ್ತಿದ್ದಾರೆ ರಸ್ತೆ ಸಾರಿಗೆ ನಿಗಮಗಳ ನೌಕರರ ಕೂಟದ ರಾಜ್ಯಾಧ್ಯಕ್ಷರು. ಶಕ್ತಿ ಯೋಜನೆ ಯಶಸ್ವಿಗೆ ಸಾರಿಗೆ ನೌಕರರು ಬೇಕು. ಆದರೆ ಸಾರಿಗೆ ನೌಕರರ ಬೇಡಿಕೆಗೆ ಸರ್ಕಾರ ಕಿವಿಗೊಡುತ್ತಿಲ್ಲ. ಮತ್ತೆ ಸಾರಿಗೆ ನೌಕರರು ಬೀದಿಗಿಳಿಯುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಿದೆ. ಏನಂತೀರ ಈ ಬಗ್ಗೆ? ಯಾವ ಪ್ರಮುಖ ನಿಮ್ಮ ಬೇಡಿಕೆ ಈಡೇರಲಿ? ನಿಮ್ಮ ಅನಿಸಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸಾರಿಗೆ ನೌಕರರ ಪ್ರಮುಖ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.